ಹೌದು.
ಆಕಾರವೇ ನಾದ, ಉಕಾರವೇ ಬಿಂದು, ಮಕಾರವೇ ಕಳೆ, ಇಂತಿ ತ್ರಿವೇದಕ್ಕೆ ತಾಯಿ ಚಿತ್ತು, ಇತಿ ನಾಲ್ಕು ಒಂದಾದಲ್ಲಿ ಓಂಕಾರವೆಂಬ ಪ್ರಣವದ ಉತ್ಪತ್ತಿ ಆಯಿತು.
ಹೌದಾ?
ಆ ಓಂಕಾರ ಎಂಬ ಪ್ರಣವೇ ಅಖಂಡ ಪರಿಪೂರ್ಣ ಶಿವಸಿದ್ಧ ಸೋಮೇಶ್ವರ, ಶಿವಸಿದ್ಧ ಸೋಮೇಶ್ವರ ಅಂತ ಹೇಳ್ತಾ.
ಹೌದ್ರಿಪ್ಪ.
ಯಾವತ್ತು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಸುಕ್ಷೇತ್ರ ಕೆಂಪಟ್ಟಿ ಗ್ರಾಮದ ಶ್ರೀ ಅರಣ್ಯ ಸಿದ್ದೇಶ್ವರ ಪ್ರತಿ ವರ್ಷದಂತೆ ಜಾತ್ರಾ ಮಹೋತ್ಸವದ ಅಂಗವಾಗಿ ನಮ್ಮೂರಿನ ಹಿರಿಯರೆಲ್ಲ ಸೇರಿಸಿಕೊಂಡು ಯಾವ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಸುಲ್ತಾನ್ಪುರ ಗ್ರಾಮದ ನಮ್ಮ ಬಸಮ್ಮಕ್ಕವ್ರ ಮೇಳ,
ಹೌದ್. ಏನ್ ಮಾಡ್ಯಾರಿಪ್ಪ? ಹೌದ್. ಬೀರಲಿಂಗೇಶ್ವರ ಮೇಳ.
ಹೌದು.
ಹೌದ್.
ಇನ್ನು ಅದರ ಜೊತೆಯಾಗಿ ಯಾವ ವಿಜಯಪುರ ಜಿಲ್ಲೆ ನಿಡಗುಂದಿ ತಾಲೂಕು, ಕೋಲಾರ ತಾಲೂಕಿನ ಕಲಬುರಗಿ ಗ್ರಾಮದ ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ, ನಮ್ಮ ಮಗಳ ಸಂಘ ನಂದಿನಿಯವರ ಸಂಘ, ಎರಡು ಕಲಾತಂಡಗಳನ್ನ ಆಹ್ವಾನ ಮಾಡಿಕೊಂಡು ಇಲ್ಲಿ ಏನಾಗಿತ್ತಪ್ಪ ಅಂತಂದ್ರೆ ರಾತ್ರಿ ಜಾಗರಣ ಕಾರ್ಯಕ್ರಮ ಇಟ್ಟುಕೊಳ್ಳಲಾಗ್ಯದ.
ಹೌದ್. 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 ಹೌದ್ ಹೌದ್.
ಭಾಳ ಮಾತಾಡಂಗಿಲ್ಲ, ಯಾಕಪ್ಪ ಅಂದ್ರೆ ಮಾರ್ಗ ಹಾಡೋರಂತಪ್ಪ ಅಂತಂದ್ರೆ ಒಂದೊಂದು ಸಂದ ಎರಡೆರಡು ಸಂದ ಹಾಡಿ ಮುಕ್ತಾಯ ಮಾಡ್ತಾರೆ.
ಹೌದ್.
ಅದಕ್ಕೆ ಹ್ಞೂ ರೀ, ಮಾರ್ಗ ಸ್ವಲ್ಪದ್ರೊಳಗೆ ಹಾಡಬೇಕು, ವಿಷಯ ಜಾಸ್ತಿ ಆಗಬೇಕು.
ಹೌದ್.
ಎರಡೂ ಕಲಾ ತಂಡಗಳಲ್ಲಿ ಏನು ವಿನಂತಿ ಏನಪ್ಪಾ ಅಂತಂದ್ರೆ, ಭಂಡಾರ ಹೆಚ್ಚು ಭಸ್ಮ ಹೆಚ್ಚು.
ಏನ್ರಿಪ್ಪ? ಹೌದ್.
ಈ ಸಂದಿಗೆ ಹಿಡ್ಕೊಂಡ ನಮ್ಮ ಮುದುಕನ್ ಸರ್ ಅವರು ಹಿಡ್ಕೊಂಡ ಬಿಟ್ಟ ವಿಷಯಗಳನ್ನು ಸರ್ಜೋಡ್ ಕಲಾವಂತರ ಮುಂದಿನ ಪಾಳ್ಯಕ್ಕೆ ಬೆಳೆಸಬೇಕು.
ಹೌದ್.
ಭಂಡಾರ ಹೆಚ್ಚು ಭಸ್ಮ ಹೆಚ್ಚು.
ಹೌದ್.
ಇನ್ನು ಸಿದ್ಧಾರ್ಥಿಕ ವಿಷಯೊಳಗೆ ನಿಮಗೆ ಏನು ಸಂಶಯ ಬರ್ತೈತಿಲ್ಲ, ಅವ್ರು ಹಾಡುವಂಥ ಪದ್ಯದೊಳಗಾಗಲಿ ಅವರ ಮಟ್ಟಮನೆಯೊಳಗಾಗಲಿ ಏನು ಸಂಶಯ ಬರ್ತೈತಿಲ್ಲ, ಆ ವಿಷಯಗಳನ್ನು ಅಡಕನ್ನು ಇಟ್ಕೊಂಡು ನೀವು ಪ್ರಶ್ನೆ ಮಾಡಿ ನಿಮಗೆ ನಿಮ್ಮಲ್ಲೇ ಉತ್ತರ ಇರ್ಬೇಕ್ರಿ.
ಹೌದ್. ಹೌದ್. ಹೌದ್.
ಏಯ್, ನಿಮ್ಮಲ್ಲೇ ಉತ್ತರ ಇರ್ಬೇಕ.
ಹೌದ್.
ನೀವೇನು ಅಡಕ ಮಾಡಿರ್ತಿರಲ್ಲ, ಅಡಕ ಮಾಡಿ ಪ್ರಶ್ನೆ ಕೇಳಿರ್ತಿರಲ್ಲ, ನಿಮ್ಮಲ್ಲೇ ಉತ್ತರ ಇರಬೇಕು. ಅಂಥ ಘರ್ಷಣೆಗಳನ್ನಾಗಲಿ ಪ್ರಶ್ನೆಗಳನ್ನಾಗಲಿ ನೀವು ಮಾಡ್ಕೊಂಡ ಹೊತ್ತು ಹೊಂಡುತನ ದಯವಿಟ್ಟು ಈ ಗ್ರಾಮದ ಎಲ್ಲ ಕಲಾಭಿಮಾನಿಗಳಿಗೆ, ಕಲಾ ಸಭಿಕರಿಗೆ ಒಂದು ಒಳ್ಳೆಯ ಮನರಂಜನೆ ಜನಪದ ರೂಪವಾಗಲಿ ಸಿದ್ಧಾಟಿಕ ರೂಪವಾಗಲಾಗಲಿ ಕೊಟ್ಟ ಜನರನ್ನ ಕುಣಿಸುವಂಥ ತಾಕತ್ತ ಎರಡೂ ಕಲಾ ತಂಡದಲ್ಲಿ ಇರಲಿ ಅಂತೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ.